ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್ ಮಾತಾಡ್ತಾ ಇದ್ದೇನೆ. ಯುಗಾದಿಯ ವರ್ಷ ಭವಿಷ್ಯ ಹನ್ನೆರಡು ಲಗ್ನಗಳ ಬಗ್ಗೆ. ಆ ವಿಚಾರದಲ್ಲಿ ಲಾಸ್ಟ್ ಎಪಿಸೋಡಲ್ಲಿ ನಾನು ಸಿಂಹ ರಾಶಿ ಸಿಂಹ ಲಗ್ನದ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಅದೇ ರೀತಿ ಇವತ್ತಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಈ ಯುಗಾದಿಯ ಭವಿಷ್ಯ ಹೇಗಿದೆ ನೋಡ್ಕೊಂಡು ಹೋಗೋಣ. ನಾವು ಪ್ರಾಕ್ಟಿಕಲ್ ಆಗಿ ಇಲ್ಲಿ ಬೋರ್ಡಲ್ಲಿ ನೋಡಿ ಹನ್ನೆರಡು ಲಗ್ನಗಳಿದೆ. ಹನ್ನೆರಡು ಲಗ್ನಗಳು ಇಲ್ಲಿಂದ ಲೆಕ್ಕ ಹಾಕಿರೋದು ಮೇಷ ಲಗ್ನ, ವೃಷಭ ಲಗ್ನ. ಅದೇ ರೀತಿ ಇವತ್ತಿನ ಲಗ್ನ ನಮ್ಮದು ಕನ್ಯಾ ಲಗ್ನ. ಕನ್ಯಾ ಲಗ್ನ ಲಗ್ನಾಧಿಪತಿ ಆಗಿರ್ತಕ್ಕಂತಹವನು, ಕನ್ಯಾ ಲಗ್ನದ ಲಗ್ನಾಧಿಪತಿ ಆಗಿರ್ತಕ್ಕಂಥವನು ಬುಧ. ಇಲ್ಲಿ ಕನ್ಯಾ ಲಗ್ನ ಬುಧ ಎಲ್ಲಿ ಕೂತಿದ್ದಾನೆ? ಅಷ್ಟಮ ಭಾವದಲ್ಲಿ ಕೂತಿದ್ದಾನೆ. ನೋಡಿ, ಇಲ್ಲಿಂದ ಲೆಕ್ಕ ಹಾಕ್ಬೇಕು, ಜಸ್ಟ್ ಸಿಂಪಲ್ ಇಷ್ಟೇ. ಗೊತ್ತಾಯ್ತಲ್ಲ ನಿಮಗೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಅಷ್ಟಮದಲ್ಲಿ ಕೂತಿದ್ದಾನೆ ಲಗ್ನಾಧಿಪತಿ. ಅಷ್ಟಮದಲ್ಲಿ ಕೂತಾಗ ನೋಡಿ, ಇಲ್ಲಿ ಕನ್ಯಾ ಲಗ್ನದಲ್ಲಿ ಅಷ್ಟಮದಲ್ಲಿ ಕೂತಾಗ ಇಲ್ಲಿ ಬುಧನ ಕಾರಕತ್ವ ಏನು? ಮಾತು, ಮಾತುಗಾರಿಕೆ. ಬುಧ ಅಂದ್ರೆ ಬುದ್ಧಿವಂತಿಕೆ. ಅಲ್ಲಿ ಬುದ್ಧಿವಂತಿಕೆ ನಷ್ಟ ಆಗ್ತಕ್ಕಂಥದ್ದು, ಮಾತಿನಿಂದ ಸಮಸ್ಯೆ ಆಗ್ತಕ್ಕಂಥದ್ದು, ಅಡೆತಡೆಗಳು ನಿರ್ಮಾಣ ಆಗ್ತಕ್ಕಂಥದ್ದು. ಸೊ ಲಗ್ನಾಧಿಪತಿ ಆಗಿರ್ತಕ್ಕಂಥವನು ಅಷ್ಟಮದಲ್ಲಿ ಕೂತಾಗ ಸೊ ಅಲ್ಲಿ ಸಮಸ್ಯೆಗಳು ಬರ್ಬೋದು. ಯಾವಾಗ? ಬುಧಾದಶ, ಬುಧಭುಕ್ತಿ, ಬುಧ ಅಂತರ್ಭುಕ್ತಿ ಸಮಯದಲ್ಲಿ ಮಾತ್ರ. ಅದೇ ರೀತಿ ದ್ವಿತೀಯಾಧಿಪತಿ ಆಗಿರ್ತಕ್ಕಂಥ ಯಾರು? ಶುಕ್ರ ದ್ವಿತೀಯಾಧಿಪತಿ. ದ್ವಿತೀಯ ಅಂದ್ರೆ ಏನು? ವಾಕ್ಸ್ಥಾನ, ಆಹಾರದ ಸ್ಥಾನ, ಧನಸ್ಥಾನ. ಧನಸ್ಥಾನ ಅಧಿಪತಿ ಎಲ್ಲಿ ಕೂತಿದ್ದಾನೆ? ಎರಡನೇ ಅಧಿಪತಿ ಸಪ್ತಮ ಭಾವದಲ್ಲಿ. ತುಂಬಾ ಒಳ್ಳೆಯದು. ಯಾಕಂದ್ರೆ ಅಲ್ಲಿ ಎರಡನೇ ಅಂದ್ರೆ ಕುಟುಂಬ ಸ್ಥಾನ, ಏಳನೇ ಮನೆ ಪಾರ್ಟ್ನರ್, ಮದುವೆ ಆಗ್ತಕ್ಕಂಥ, ಕುಟುಂಬದಿಂದ ನೋಡಿದ ಹುಡುಗ ಹುಡುಗಿಯ ಜೊತೆ ಮದುವೆ ಆಗ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು, ಹೋಟೆಲ್ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಒಂದು ಹೊಸ ಬಿಸ್ನೆಸ್ ಮಾಡುವಂತಹ ಒಂದು ಯೋಗಗಳು ಕೂಡಿ ಬರ್ತಕ್ಕಂಥದ್ದು ದ್ವಿತೀಯಾಧಿಪತಿ ಸಪ್ತಮದಲ್ಲಿ ಕೂತಾಗ. ಅದೇ ರೀತಿ ತೃತೀಯಾಧಿಪತಿ ಆಗಿರ್ತಕ್ಕಂಥ ಬುಧನ ತೃತೀಯಾಧಿಪತಿ ಆಗಿರ್ತಕ್ಕಂಥ ಬುಧ ಅಧಿಪತಿ ಆಗಿರ್ತಕ್ಕಂಥ ಯಾರು? ಕುಜ. ಇಲ್ಲಿ ತೃತೀಯಾಧಿಪತಿ ಕುಜ ಎಲ್ಲಿ ಕೂತಿದ್ದಾನೆ? ನಾವು ನೋಡ್ಕೊಂಡು ಹೋಗ್ಬೇಕು. ಕುಜ ಕೂತಿರ್ತಕ್ಕಂಥದ್ದು ಮನೆ ಇಲ್ಲಿ ಆರನೇ ಮನೆ. ಇಲ್ಲಿ ಲಗ್ನದಿಂದ ಕ್ಯಾಲ್ಕುಲೇಷನ್ ಮಾಡಿ ಆರನೇ ಮನೆ. ಮೂರನೇ ಅಧಿಪತಿ ಆರರಲ್ಲಿ ಕೂತಾಗ ಉದ್ಯೋಗದಲ್ಲಿ ಸ್ವಲ್ಪ ಬದಲಾವಣೆ ಆಗ್ತಕ್ಕಂಥ, ಬದಲಾವಣೆ ಅಂದ್ರೆ ಏನು? ಸ್ವಲ್ಪ ನಿಮಗೆ ಟ್ರಾನ್ಸ್ಫರ್ ಆಗ್ತಕ್ಕಂಥದ್ದು ಅಥವಾ ಉದ್ಯೋಗದಲ್ಲಿ ಟ್ರಾವೆಲಿಂಗ್ ಮಾಡ್ತಕ್ಕಂಥದ್ದು. ಮೂರನೇ ಅಧಿಪತಿ, ಮೂರ ಅಂದ್ರೆ ಏನು? ಟ್ರಾವೆಲಿಂಗ್, ಅಲ್ಲಿ ಮಾತುಕತೆ, ಉದ್ಯೋಗದಲ್ಲಿ ಸ್ವಲ್ಪ ಮಾತುಕತೆ ಆಗ್ತಕ್ಕಂಥದ್ದು, ಏನಾದರೂ ಒಂದು ಹೊಸ ಹೊಸ ಬದಲಾವಣೆ ಆಗ್ತಕ್ಕಂಥದ್ದು ಉದ್ಯೋಗದಲ್ಲಿ. ಸೊ ಅದೇ ರೀತಿ ಇಲ್ಲಿ ನಾಲ್ಕನೇ ಅಧಿಪತಿ, ಚತುರ್ಥ ಅಧಿಪತಿ ಆಗಿರ್ತಕ್ಕಂಥವನು ಗುರು, ಜ್ಞಾನಕಾರಕ ಗುರು ಕೂತಿರ್ತಕ್ಕಂಥದ್ದು ಎಲ್ಲಿ? ನಾವೀಗ ಲೆಕ್ಕ ಹಾಕ್ಬೇಕು ನೋಡಿ. ಜ್ಞಾನಕಾರಕ ಗುರು ಎಲ್ಲಿದ್ದಾನೆ? ಇಲ್ಲಿ ಜ್ಞಾನಕಾರಕ ಗುರು ಕೂತಿರೋದು ಕೂಡ ಅಷ್ಟಮ ಭಾವದಲ್ಲಿ. ನಾಲ್ಕನೇ ಅಧಿಪತಿ ಎಂಟು. ಇಲ್ಲಿ ನಾಲ್ಕಂದ್ರೆ ನಾವು ನೋಡಿ, ನಾವು ಕೃಷಿ ಅಂತ ತಗೋತೇವೆ, ನಾಲ್ಕನೇ ಮನೆ ಎಜುಕೇಶನ್ ಅಂತ ತಗೋತೇವೆ, ವಾಹನ, ಮನೆ, ಆಸ್ತಿ. ಸೊ ಗೊತ್ತಿಲ್ಲದ ಆಸ್ತಿ ನಿಮಗೆ ಸಿಗ್ತಕ್ಕಂಥದ್ದು, ಗೊತ್ತಾಗ್ತಕ್ಕಂಥದ್ದು, ಎಲ್ಲಿದೆ ಅಂತ ಗೊತ್ತಾಗ್ತಕ್ಕಂಥದ್ದು, ಅಥವಾ ಕೃಷಿ ಮಾಡುವಂಥ ಭಾಗ್ಯ ಬರ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಅಗ್ರಿಕಲ್ಚರ್ ಅಂದರೆ ಕೋಳಿ ಸಾಕಾಕಣ ಅಥವಾ ನಾಯಿ ಸಾಕೋದು, ಪ್ರಾಣಿಗಳು ಸಾಕೋದು, ಈ ಥರ ಎಲ್ಲ ಒಂದು ಆಸೆಗಳು ಬರ್ತಕ್ಕಂಥದ್ದು. ಕೋಳಿ ಸಾಕಣೆ ಮಾಡೋದು, ಅದರಿಂದ ಲಾಭ ಮಾಡುವಂಥ ಲಾಭ ಬೇರೆ, ಅದರಿಂದ ಅಂತ ಐಡಿಯಾಗಳು ಬರ್ತಕ್ಕಂಥದ್ದು ನಿಮಗೆ ಚತುರ್ಥಾಧಿಪತಿ ಅಷ್ಟಮದಲ್ಲಿ ಕೂತಾಗ ಸ್ವಲ್ಪ ಅಡೆತಡೆಗಳು ಕೂಡ ಇರುತ್ತೆ. ಯಾಕಂದ್ರೆ ಅಷ್ಟಮ ಅಲ್ಲಿ ಅಡೆತಡೆ ಇದ್ದೇ ಇರುತ್ತೆ. ಇಲ್ಲಿ ಪಂಚಮಾಧಿಪತಿ ಶನಿ, ಪಂಚಮಾಧಿಪತಿ ಆಗಿರ್ತಕ್ಕಂಥ ಶನಿ ಕೂತಿರ್ತಕ್ಕಂಥದ್ದು ನೋಡಿ, ಇಲ್ಲಿ ಆರನೇ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಶನಿ ಕೂತು ಪಂಚಮಾಧಿಪತಿ ಶನಿ, ಅಲ್ಲಿ ಐದನೇ ಅಧಿಪತಿ, ಇಲ್ಲಿ ಕೋಪ ಬರ್ತಕ್ಕಂಥದ್ದು ಮಕ್ಕಳ ಮೇಲೆ ಜಾಸ್ತಿ. ಯಾಕಂದ್ರೆ ಐದನೇ ಮನೆ ಅಂದ್ರೆ ಏನು? ಸಂತಾನ. ಸಿಂಪಲ್ ಜ್ಯೋತಿಷ್ಯ ಅಂದ್ರೆ ಸಿಂಪಲ್, ಇದರಲ್ಲಿ ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ. ಐದನೇ ಮನೆ ಅಂದ್ರೆ ಅದರ ಕಾರಕತ್ವ ಗೊತ್ತಿರ್ಬೇಕು ನಮಗೆ ಅಷ್ಟೇ. ಐದನೇ ಅಧಿಪತಿ ಕೂತಿರ್ತಕ್ಕಂಥದ್ದು ಇಲ್ಲಿ ಆರನೇ ಮನೆಯಲ್ಲಿ, ಅಲ್ಲಿ ಕೋಪ ಬರ್ತಕ್ಕಂಥದ್ದು, ಮಕ್ಕಳ ವಿಚಾರದಲ್ಲಿ ಕೋಪ ಬರ್ತಕ್ಕಂಥದ್ದು, ಮಕ್ಕಳಿಂದ ಸ್ವಲ್ಪ ಅಡೆತಡೆ ಬರ್ತಕ್ಕಂಥದ್ದು, ಇದೆಲ್ಲನೂ ಐದನೇ. ಅಲ್ಲಿ ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ ಕೂಡ ಬರ್ಬೋದು, ಯಾಕಂದ್ರೆ ಅಲ್ಲಿ ಶನಿ ಸ್ವಂತ ಮನೆಯಲ್ಲಿ ಇರೋದ್ರಿಂದ ಆ ಯೋಗ ಕೂಡ ಬರ್ಬೋದು. ಅದೇ ಸಮಯದಲ್ಲಿ ಇಲ್ಲಿ ಆರನೇ ಅಧಿಪತಿ ಆರರಲ್ಲಿ ಕೂತಿರೋದು ಶನಿ, ಉದ್ಯೋಗದಲ್ಲಿ ಉತ್ತಮೋತ್ತಮ ಅವಕಾಶಗಳು ಬರ್ತವೆ. ಆರನೇ ಅಧಿಪತಿ ಅಂದ್ರೆ ಆರು, ಅಲ್ಲಿ ಹಿತಶತ್ರುಗಳ ಮನೆ ಅಂತ ಹೇಳ್ತೇವೆ, ಉದ್ಯೋಗಗಳ ಮನೆ, ಆರೋಗ್ಯ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಿಮಗೆ ಉದ್ಯೋಗದಲ್ಲಿ ತುಂಬ ಒಳ್ಳೆಯದಾಗ್ತಕ್ಕಂಥದ್ದು ಆರನೇ ಅಧಿಪತಿ ಆರರಲ್ಲಿ ಕೂತಾಗ. ಅದೇ ರೀತಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥವನು ಯಾರು ಇಲ್ಲಿ? ಗುರು. ಇಲ್ಲಿ ಅಷ್ಟಮಕ್ಕೆ ಬಂದಾಗ ಅಡೆತಡೆ ನೋಡಿ, ಇಲ್ಲಿ ಎರಡನೇ ಅಧಿಪತಿ ಏಳರಲ್ಲಿ ಕೂತಾಗ ಮದುವೆ ಯೋಗ ಬಂತು, ಮದುವೆ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೇನೆ. ಅದೇ ರೀತಿ ಇಲ್ಲಿ ಏಳನೇ ಅಧಿಪತಿ ಎಂಟಕ್ಕೆ ಬಂದಾಗ ಅಲ್ಲಿ ಮದುವೆ ಜೀವನದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ಯಾಕಂದ್ರೆ ಸಪ್ತಮ ಭಾವ ಅಷ್ಟಮಕ್ಕೆ ಬಂದಾಗ ಅಡೆ ತಡೆ ನಿರ್ಮಾಣ ಆಗ್ತಕ್ಕಂಥದ್ದು. ಸೊ ಅಷ್ಟಮಾಧಿಪತಿ ಆಗಿರ್ತಕ್ಕಂಥವನು ಯಾರು ಇಲ್ಲಿ? ಅಷ್ಟಮಾಧಿಪತಿ ಆಗಿರ್ತಕ್ಕಂಥವನು ಕುಜ ಕೂತಿರ್ತಕ್ಕಂಥದ್ದು ಆರನೇ ಮನೆಯಲ್ಲಿ, ಆರನೇ ಮನೆ ಷಷ್ಠ ಭಾವದಲ್ಲಿ ಶನಿಯ ಜೊತೆ ಕೂತಿದ್ದಾನೆ. ಅಷ್ಟಮಾಧಿಪತಿ ಆರರಲ್ಲಿ ಅಂದರೆ ಸ್ವಲ್ಪ ಅವರಿಗೆ ನಾನು ಹೇಳಿದ್ದೇ ಆಗ್ಬೇಕಂತಹ ಒಂದು ಹಠ ಹಠ ಸ್ವಭಾವ, ಮಕ್ಕಳಿದ್ರೆ ಅವರಿಗೆ ಹಠ ಬರ್ತಕ್ಕಂಥದ್ದು, ಉದ್ಯೋಗದಲ್ಲಿ ಕಿರಿಕಿರಿಗಳು ಬರ್ತಕ್ಕಂಥದ್ದು, ಅಲ್ಲಿ ವಿಪರೀತ ರಾಜಯೋಗ ಆದರೂ ಕೂಡ ಅಲ್ಲಿ ಕಿರಿಕಿರಿಗಳು ಜಾಸ್ತಿ ಆಗ್ತಕ್ಕಂಥದ್ದು, ಇದೆಲ್ಲನೂ ಅಷ್ಟಮಾಧಿಪತಿ ಷಷ್ಠ ಭಾವದಲ್ಲಿ ಕೂತಾಗ. ಅದೇ ರೀತಿ ನವಮಾಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ. ಯಾರಿಲ್ಲಿ? ಈ ಶುಕ್ರ, ಈ ಶುಕ್ರ ಎಲ್ಲಿದ್ದಾನೆ ಅಂತ ನಾವು ನೋಡಬೇಕು. ಈ ಶುಕ್ರ ಕೂತಿರ್ತಕ್ಕಂಥದ್ದು ಇಲ್ಲಿ, ಇಲ್ಲಿ ಸಪ್ತಮ ಭಾವದಲ್ಲಿ. ಶುಕ್ರ ಸಪ್ತಮ ಭಾವದಲ್ಲಿ ಕೂತಾಗ, ನವಮಾಧಿಪತಿ ಸಪ್ತಮ ಭಾವದಲ್ಲಿ ಕೂತಾಗ ನಮಗೆ ಹಿರಿಯರಿಂದ ಹೆಲ್ಪ್ ಸಿಗ್ತಕ್ಕಂಥದ್ದು, ಸಹಾಯ ಸಿಗ್ತಕ್ಕಂಥದ್ದು, ಸಹಾಯದ ಮನೆ ಅದು. ಏನಾದರೂ ಒಂದು ನಮ್ಮ ಹಿರಿಯರು ನಮ್ಮ ಕೆಲಸಕ್ಕೆ ಒಪ್ಪಿಗೆ ಕೊಡ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥದ್ದು ಕೂಡ ನವಮಾಧಿಪತಿ ಸಪ್ತಮದಲ್ಲಿ ಕೂತಾಗ, ಅಥವಾ ಹೆಂಡತಿಯಿಂದ ಸಹಾಯ ಸಿಗ್ತಕ್ಕಂಥದ್ದು, ನಿಮ್ಮ ಪಾರ್ಟ್ನರಿಂದ, ಗಂಡನಿಂದ ಸಹಾಯ ಸಿಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಇಲ್ಲಿ ದಶಮಾಧಿಪತಿ ಆಗಿರ್ತಕ್ಕಂಥವನು ಬುಧ, ಇಲ್ಲಿ ಲಗ್ನಾಧಿಪತಿನೂ ಬುಧ, ಇಲ್ಲಿ ದಶಮಾಧಿಪತಿನೂ ಬುಧ. ಎಲ್ಲಿ ಕೂತಿದ್ದಾನೆ ನಾವು ನೋಡ್ಕೊಂಡು ಹೋಗಬೇಕು. ಇಲ್ಲಿ ಅಷ್ಟಮ ಭಾವದಲ್ಲಿ ಕೂತಿದ್ದಾನೆ. ಇಲ್ಲಿ ಅಷ್ಟಮ ಭಾವದಲ್ಲಿ ಕೂತಾಗ ಏನಾಗುತ್ತೆ? ಇಲ್ಲಿ ಏನು ಏನು ವಿಚಾರ ಬರುತ್ತೆ ಅಂದ್ರೆ, ದಶಮ ಅಂದ್ರೆ ಏನು? ಅಧಿಕಾರ, ಮಾತು. ಬುಧ ಅಂದ್ರೆ ಮಾತುಗಾರಿಕೆ. ಇಲ್ಲಿ ಮಾತಿನಿಂದ ಸಮಸ್ಯೆಯಾಗಿ ಅಧಿಕಾರ ನಷ್ಟ ಆಗ್ತಕ್ಕಂಥದ್ದು, ವ್ಯಯ ಆಗ್ತಕ್ಕಂಥದ್ದು ಇಲ್ಲಿ ನಾವು ನೋಡಬೇಕು. ಅದೇ ರೀತಿ ಏಕದಶಾಧಿಪತಿ ಯಾರು ಇಲ್ಲಿ? ಏಕದಶ ಚಂದ್ರ ಕೂತಿರ್ತಕ್ಕಂಥದ್ದು ಎಲ್ಲಿ ಅಂತ ನಾವು ನೋಡಬೇಕು. ಸಪ್ತಮ ಭಾವದಲ್ಲಿ. ಹನ್ನೊಂದನೇ ಅಧಿಪತಿ ಏಳರಲ್ಲಿ ಅತ್ಯುತ್ತಮದು.
ಪಾರ್ಟ್ನರ್ ಜೊತೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರ್ಬೋದು, ಮದುವೆ ಯೋಗ ಬರ್ಬೋದು, ಬಿಸ್ನೆಸ್ಸಲ್ಲಿ ಅತಿಯಾದ ಲಾಭ ಬರ್ಬೋದು. ಯಾವುದಾದ್ರೊಂದು ಬಿಸ್ನೆಸ್ ಮಾಡಿದ್ರೆ ಚಂದ್ರಲ್ಲಿ ಮನಸ್ಸಿಗೆ ತುಂಬ ಖುಷಿ ಆಗ್ಬೋದು ಆ ಸಮಯದಲ್ಲಿ. ಇದೆಲ್ಲಾನು ಏಕದಶ ಅಧಿಪತಿ ಸಪ್ತಮ ಭಾವದಲ್ಲಿ ಕೂತಾಗ. ಅದೇ ರೀತಿ ದ್ವಾದಶ ಅಧಿಪತಿ ಆಗಿರ್ತಕ್ಕಂಥ ವ್ಯಯದ ಅಧಿಪತಿ ಆಗಿರ್ತಕ್ಕಂಥ ಯಾರು, ಇವನಿಗೆ ಈ ವ್ಯಯದ ಅಧಿಪತಿ ಸೂರ್ಯ, ಅವನು ಕೂಡ ಹನ್ನೆರಡರಲ್ಲಿ ಸೂರ್ಯ ಇಲ್ಲಿಂದ ಲೆಕ್ಕ ಹಾಕಿದರೆ ಏಳನೇ ಮನೆಯಲ್ಲಿ ಏಳನೇ ಮನೆಯಲ್ಲಿ ಅಂದರೆ ಸಪ್ತಮ ಭಾವದಲ್ಲಿ ಕೂತಿರೋದು. ಅಲ್ಲಿ ಸ್ವಲ್ಪ ಹೊರದೇಶಕ್ಕೆ ಹೋಗುವಂಥ ಅವಕಾಶ ಬರ್ಬೋದು, ಪಾರ್ಟ್ನರ್ ಜೊತೆ ತಿರುಗಾಡೋ ಅವಕಾಶ ಬರ್ಬೋದು, ಸ್ವಲ್ಪ ಸಪ್ರೇಷನ್ ಆಗ್ಬೋದು, ಹೆಂಡತಿಯಿಂದ ಸ್ವಲ್ಪ ಸಪ್ರೇಷನ್, ದೂರ ಎಲ್ಲೋ ದೂರ ಕೆಲಸಕ್ಕೆ ಹೋಗ್ಬೋದು. ಇಲ್ಲಿ ತನಕ ಜೊತೆಯಲ್ಲಿದ್ದರು ದೂರ ಎಲ್ಲಾದರೂ ಕೆಲಸಕ್ಕೆ ಹೋಗ್ಬೋದು. ಅಲ್ಲಿ ಮದುವೆಯಲ್ಲಿ ಸ್ವಲ್ಪ ಅಡೆ ತಡೆಗಳು ನಿರ್ಮಾಣ ಆಗ್ಬೋದು. ಸೊ ಇದೆಲ್ಲನೂ ಇಲ್ಲಿ ಹನ್ನೆರಡನೇ ಅಧಿಪತಿ ಏಳರಲ್ಲಿ ಕೂತಾಗ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾದ್ರೆ ನೋಡಬೇಕು. ಇನ್ವೆಸ್ಟ್ ಅಂದರೆ ಅದು ಅಲ್ಲಿ ಇನ್ವೆಸ್ಟ್ ಲಾಸ್ ಆಗ್ತಕ್ಕಂಥದ್ದು, ಯಾಕಂದರೆ ಹನ್ನೆರಡನೇ ಮನೆ ವ್ಯಯದ ಮನೆ, ಇನ್ವೆಸ್ಟ್ ಏನಾದರೂ ಶೇರ್ಗೆ ಏನಾದರೂ ಹಾಕಿದ್ರಲ್ಲಿ ಲಾಸ್ ಆಗ್ತಕ್ಕಂಥದ್ದು. ಇದಿಷ್ಟು ಕನ್ಯಾ ರಾಶಿ ಕನ್ಯಾ ಲಗ್ನದ ಬಗ್ಗೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಮುಂದಿನ ರಾಶಿ ಮುಂದಿನ ಲಗ್ನ ತುಲಾ ಲಗ್ನದ ಬಗ್ಗೆ ತಿಳಿಸ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಬರ್ತಾ ಇದ್ದೇನೆ. ದಶಮಾಧಿ ರಾಶಿ.